ಎಲ್ಲರಿಗೂ ನಮಸ್ಕಾರ ಹಾಗೂ ವೇಮನ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ದಿನ ನಾವು ವೇಮನ ಜಯಂತಿ, 19ನೇ ತಾರೀಕು ಜನವರಿ ವೇಮನ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಮಹಾಯೋಗಿ ಅಂತಲೇ ಹೆಸರಾಗಿರ್ತಕ್ಕಂಥ ವೇಮನವರು, ಇವರು ದೊಡ್ಡ ಫಿಲಾಸಫರ್. ನಾವು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಫಿಲಾಸಫರ್ ಮತ್ತು ಪೊಯೆಟ್ ಕೂಡ ಇವರು. ಇವರು ಭಾಳಷ್ಟು ಸೊಸೈಟಿಗೆ ವರ್ಕ್ ಮಾಡಿದ್ದಾರೆ. ಮೊರಾಲಿಟಿ ಇಶ್ಯೂಸ್ ಆಗಿರ್ಬೋದು, ಹಾಗೆ ಯೋಗ, ಸೋಷಿಯಲ್ ಈಕ್ವಾಲಿಟಿ ರಿಲೇಟೆಡಿಗೆ, ಸೊ ಸಮಾಜ ಎಲ್ಲರೂ ಸಮಾನತರಾಗಿರಬೇಕು, ಈ ಎಲ್ಲ ಇದಕ್ಕೂ ನಮ್ಮಲ್ಲಿ ಶ್ರಮಿಸಿರ್ತಕ್ಕಂಥ ಯೋಗಿಗಳು, ಮಹಾಯೋಗಿಗಳು. ಇವ್ರ ಜಯಂತಿ ಇವತ್ತಿನ ದಿನ ಆಚರಣೆ ಮಾಡಿದ್ದೀರಾ. ಮತ್ತು 8ನೇ ತಾರೀಕು ಕೂಡ, 8 ಅಲ್ವಾ? 8ಕ್ಕೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀರಾ. ಎಲ್ಲ ಯಶಸ್ಸು ಎಲ್ಲರಿಗೂ ಕೂಡ. ನಾವು ಎಲ್ಲರೂ ಕೂಡ ಏನು irrespective of any caste, creed, ನಾವು ಅವರ ಪ್ರಿನ್ಸಿಪಲ್ಸ್ನ, ಫಿಲಾಸಫೀಸ್ನ ಫಾಲೋ ಮಾಡೋಣ. ಏನು ಸೋಷಿಯಲ್ ಈಕ್ವಾಲಿಟಿಗೆ ಅವ್ರು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಮೊರಾಲಿಟಿ, ಈ ಎಲ್ಲದನ್ನು ಕೂಡ ನಾವು ಫಾಲೋ ಮಾಡೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
RRS News Gauribidanur ವರದಿ. ಗೌರಿಬಿದನೂರು ನಗರದ ಮಿನಿ ವಿಧಾನಸೌಧದಲ್ಲಿ ಸರಳವಾಗಿ ವೇಮನ ಜಯಂತಿ ಆಚರಣೆ. ತಹಶೀಲ್ದಾರ್ ಅರವಿಂದ್ ಕೆಎಂ ರವರು ಮಾತನಾಡಿ, ವೇಮನನವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂದರು. ಈ ಜಯಂತ್ಯೋತ್ಸವದಲ್ಲಿ ಅಶ್ವಥ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಭಾರ್ಗವ ರೆಡ್ಡಿ, ಗಿರೀಶ್ ರೆಡ್ಡಿ, ಹರ್ಷವರ್ಧನ ರೆಡ್ಡಿ, ಮಾರುತಿ ರೆಡ್ಡಿ, ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಬಸಪ್ಪ ರೆಡ್ಡಿ, ಗೋಪಾಲ ರೆಡ್ಡಿ, ನರಸಿಂಹ ರೆಡ್ಡಿ, ರಾಮಚಂದ್ರ ರೆಡ್ಡಿ, ನಗರಸಭಾ ಆಯುಕ್ತರಾದ ಎನ್ ರಮೇಶ್ ಮತ್ತು ತಾಲೂಕು ಕಚೇರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ವ್ಯಕ್ತಿತ್ವ ಮತ್ತು ಗುಣವನ್ನು ಹೊಂದಿದಂಥವರು ವೇಮನವರು. ನಿಜಕ್ಕೂ ಅವರು ಜಾತಿ, ಮತ ಮತ್ತು ವರ್ಗ ಭೇದವಿಲ್ಲದೆ ಸಮಾಜದಲ್ಲಿ ಎಲ್ಲ ವರ್ಗದ ಜನರು ಒಂದು ಸಮಾನ ಮಟ್ಟದಲ್ಲಿ ಉನ್ನತ ಶಿಖರಕ್ಕೆ ಏರಿಸಿದಂಥ ಮಹಾನ್ ವ್ಯಕ್ತಿಗಳಲ್ಲಿ ನಮ್ಮ ವೇಮನವರು ಸಹ ಒಬ್ಬರು. ಏನು ಈಗ ಬಸವ ಇರ್ಬೋದು, ಬುದ್ಧ ಇರ್ಬೋದು, ಅಕ್ಕ ಮಹಾದೇವರು, ಅವರ ಸಮಕಾಲೀನರಾಗಿ ನಿಲ್ತಕ್ಕಂಥವರು ಸಹ ನಮ್ಮ ವೇಮನವರು. ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಎಲ್ಲ ಕಡೆ ನಮ್ಮ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ಎಲ್ಲ ಸರ್ಕಾರಿ ಕಚೇರಿಗಳಿರ್ಬೋದು ಅಥವಾ ಇಂಡಿವಿಜುವಲ್ ಸರ್ಕಾರದ ಭಾಗವಾಗಿ ಬೇರೆ ಸ್ಥಳಗಳಲ್ಲಿರ್ಬೋದು, ಈ ಕಾರ್ಯಕ್ರಮವನ್ನು ನಾವೆಲ್ಲ ಆಚರಣೆ ಮಾಡ್ತಿದ್ದೀವಿ. ನಿಜಕ್ಕೂ ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಚಾರ. ಅದು ಅಲ್ಲದೆ ಇವರು ಅವರ ವಚನ ಸಾಹಿತ್ಯ ಮತ್ತು ಸಾಮಾಜಿಕ ಮತ್ತು ಫಿಲಾಸಫಿ ಅಂತ ತಹಶೀಲ್ದಾರ್ ಹೇಳಿದ್ರು. ಏನು ಯೋಗ ಇರ್ಬೋದು, ಬೇರೆ ಬೇರೆ ಆಟಿಟ್ಯೂಡ್ ಇರ್ಬೋದು, ಅದನ್ನೆಲ್ಲ ನಮಗೆ ಸಮಾಜಕ್ಕೆ ಬಹಳ ಉತ್ತುನ್ನತ ಶಿಖರಕ್ಕೆ ಏರ್ಸಂತರು ಸಹ ಒಬ್ಬ ಗಣ್ಯ ವ್ಯಕ್ತಿಗಳು. ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ತಾ ಅವರಿಗೆ ಒಳ್ಳೆಯ ಸದ್ಗತಿ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.